ಸ್ವನಿ ಸು ಬರೇಪ ಆಸನ ವಾಗ್ರಾಮಿ ಸಿಂಪ್ಲಸಿಟಿ ಸರಿ त्या सिंप्लिसिटी एक कारभार सुरू केल्या ते यशस्वी पोवता की त्या गेली झुट पोवर इज हबल रीच द परफेक्शन गो देव दैवी सं असल्याने मनशास घेतला ते म्हणता असताना सुदैवाचे बरे पॉमफॉट मिळतात आणि

तो इस दाना में जब ये देवाजी कृष्णा आशीर्वाद आता है नहीं आप यहाँ आ सकते हैं सुकर ये अकामंत सर बरे मत हैं तो तो जब कामों सब ड्रेनिंग इस्तर तले अनेतु काम पर यात्रा पब्लिक रेगुलेशन कंडीशनल तो ये बोलो सो ऑल द बेस्ट अनेतु माँ माँ की तस्वीर यस हाँ आंटी बड़ी माँ जस्ट थैंक यू इ तो तो एस जी कांत डांस आवर पर डायरेक्टली कोसा ने रस्ता नो होता था एनी सा ये बी शो सो ऑफिस के लिए जे स्टडी ग्रेजुएट ते चांगले होता एस्के वाला द रिस्पेक्टिवली हम्म किदा मकाय जी मकाय जी डिजाइन देलेस इंटरेस्टिंग सा फोटो ग्राफी करता हो फोटो ग्राफी बी जे ते क्लासनिक तक जे तुला से पगेला स्ट्रेस करता था जगत

ಸುದೀಪ್ ಅವರು ನನಗೆ ಬಾಲ್ಯದಿಂದಲೂ ಪರಿಚಿತರು ಅವರು ಶಾಲೆಗೆ ಹೋಗುವ ಕೂಡ ನಮ್ಮನ್ನು ಭೇಟಿ ಮಾಡ್ತಿದ್ರು ನಾವು ಮುಖತಾ ಸಂಪರ್ಕ ಮಾಡ್ತಿದ್ವಿ ಮಾತುಕತೆ ಅವರದೊಂದು ಆಶೆ ಇತ್ತು ನನ್ನಲ್ಲಿ ಅವರು ಹೇಳಿದ್ರು ನನಗೆ ಒಂದು ಒಳ್ಳೆಯ ಕ್ಯಾಮರಾ ತಗೊಳ್ಬೇಕು ಒಂದು ಆವಾಗಿದ್ದು ಅಂದ್ರೆ ಸಾಧಾರಣ ಒಂದು ಎರಡ್ ಸಾವಿರದ ಹದಿನಾರು ಇಸ್ವಿಯಲ್ಲಿ ನನ್ನತ್ರ ಅವರು ಹೇಳಿದ್ರು ನನಗೆ ಒಂದು ಒಳ್ಳೆಯ ಕ್ಯಾಮರಾ ತಗೊಳ್ಬೇಕು ನನಗೆ ಒಂದು ಮಾಧ್ಯಮದಲ್ಲಿ ಒಂದು ತನ್ನ ಒಂದು ವೃತ್ತಿಯನ್ನು ಆರಂಭಿಸಬೇಕು ಎನ್ನುವ ಸಲಹೆ ಇತ್ತು ಹಾಗೆ ಅವರಿಗೆ ನಮ್ಮ ಸಮುದಾಯದವರು ಮತ್ತೆ ಇತರರು ಎಲ್ಲರವರಿಗೆ ಬೆನ್ನೆಲುಪುಗಳು ನಿಂತಿದ್ದಾರೆ ಪ್ರೋತ್ಸಾಹದ ಮಾತುಗಳಿಂದ ಅವರನ್ನು ಪ್ರೋತ್ಸಾಹಿಸಿದ್ದಾರೆ ಗೌರ್ಮೆಂಟ್ ಶಾಂತಿ ಅಮ್ಮ ಅವರು ಮಾರ್ಕೆಟ್ನಲ್ಲಿ ತನ್ನ ವೃತ್ತಿ ಜೀವನದಲ್ಲಿ ವ್ಯವಹಾರ ಮಾಡುತ್ತಾ ತಮ್ಮ ಮಕ್ಕಳನ್ನು ಪೋಷಣೆ ಮಾಡುತ್ತಾ ಅವರ ತಂದೆ ಕೂಡ ತಮ್ಮ ಜಮೀನಿನಲ್ಲಿ ಬೇಸಾಯ ಮಾಡುತ್ತಾ ಸರ್ವಧರ್ಮರಿ ಅವರಲ್ಲಿ ಅಲ್ಲಿ ತಮ್ಮ ಜಮೀನಿನಲ್ಲಿ ಆ ಬೇಸಾಯ ಮಾಡುತ್ತಾ ಕೊರಳ ಕೊರಳಿನ ಹಬ್ಬಕ್ಕೆ ಎಲ್ಲ ಸರ್ವಧರ್ಮರಿಗೂ ಕೂಡ ತನ್ನ ಜಮೀನಿನಲ್ಲಿ ಮಾಡಿದ ಏನು ಕೊರಳನ್ನು ಹಂಚುತ್ತಾ ಎಲ್ಲರಿಗೂ ಕೂಡ ಪ್ರೀತಿ ಪಾತ್ರರಾಗಿದ್ದಾರೆ ಅದೇ ಹುಟ್ಟು ಗುಣ ನಮ್ಮ ಸುದೀಪ್ ಅವರಿಗೆ ಬಂದಿದೆ ಎಲ್ಲರನ್ನು ಸರ್ವಧರ್ಮದವರನ್ನು ಪ್ರೀತಿಸುತ್ತಾರೆ ಮತ್ತು ಒಗ್ಗಟ್ಟು ಎಲ್ಲರನ್ನು ಒಗ್ಗಟ್ಟಿನಲ್ಲಿ ಕೊಂಡು ಅವರು ಪ್ರಯತ್ನ ಪಡ್ತಿದ್ದಾರೆ ಇವತ್ತಿನ ನಾವು ನೋಡ್ತಿದ್ದೇವೆ ಯುವಕರು ತಮ್ಮಷ್ಟಕ್ಕೆ ತಾವು ಇರ್ತಾರೆ ಇನ್ನೊಬ್ಬರದ್ದು ಯಾರಿಗೂ ವಿವೇಚನೆ ಇಲ್ಲ ಇನ್ನೊಬ್ಬರದ್ದು ಯಾರಿಗೂ ಅವರಿಗೆ ಬೇಡವಾಗಿಲ್ಲ ಆದರೆ ಸುದೀಪ್ ಹಾಗೆಲ್ಲ ತಮ್ಮ ಜೊತೆ ಮತ್ತು ಇನ್ನೊಬ್ಬರ ಕಷ್ಟ ಅವರು ನೆರವೊತ್ತಾರೆ ಅದು ನಾನು ಕಂಡಿದ್ದೇನೆ ನಾನು ಲಯನ್ಸ್ ಕ್ಲಬ್ನ ಲಯನ್ಸ್ ಕ್ಲಬ್ನ ಅಧ್ಯಕ್ಷನಾಗಿರುವಾಗ ನಾನು ಅವರನ್ನು ಸಮೀಪದಿಂದ ಅವರನ್ನು ಬಲ್ಲೆ ನನಗೆ ಕೂಡ ಅವರು ಅವರ ಮಾಧ್ಯಮದ ಮೂಲಕ ನನಗೆ ಅವರು ಬಹಳಷ್ಟು ಸಹಕಾರ ನೀಡಿದ್ದಾರೆ ಏನಂದ್ರೆ ನಾವು ಏನು ಒಂದು ಪ್ರೊಜೆಕ್ಟ್ ಮಾಡ್ತೇವೆ ಆ ಪ್ರಾಜೆಕ್ಟ್ ಅನ್ನು ಸಾರ್ವಜನಿಕರಿಗೆ ಕ್ರಿಯೆ ಪಡಿಸುವಲ್ಲಿ ಅವರು ಶ್ರಮ ನಾವು ಯಾಕಂದ್ರೆ ಮಾಡಿದ್ದು ವಿಶೇಷ ಅಲ್ಲ ಅದನ್ನು ಇನ್ನೊಬ್ಬರಿಗೆ ಅನುಸರಿಸಲಿಕ್ಕೆ ಅಂದ್ರೆ ಸಮಾಜದಲ್ಲಿ ಇನ್ನೊಬ್ಬರಿಗೆ ಗೊತ್ತಾಗಲಿಕ್ಕೆ ಅವರು ಅದನ್ನು ಪಾಲಿಸಿ ಲಯನ್ಸ್ ಕ್ಲಬ್ ಏನು ಮಾಡ್ತದೆ ಅದನ್ನು ಇನ್ನೊಬ್ಬರು ಇನ್ನು ಬೇರೆ ಸಂಘ ಸಂಸ್ಥೆಗಳನ್ನು ಅನುಸರಿಸಿ ಎನ್ನುವ ನಿಟ್ಟಿನಲ್ಲಿ ಅವರು ಶ್ರಮಪಟ್ಟು ಅದನ್ನು ಪ್ರಚಾರ ಪಡಿಸಿದ್ದಾರೆ ಪ್ರತಗತ್ತ ಆಗಿ ಕಾರಿಟ್ಟು ಸುಮಾರು ಸಮಯ ಆಯಿತು ಆದರೆ ಈಗ ಅಧಿಕೃತವಾಗಿ ಒಂದು ಕಚೇರಿಯನ್ನು ಸಾರ್ವಜನಿಕರಿಗೆ ಒಂದು ತೆರೆದಿಟ್ಟಿದ್ದಾರೆ ಅವರ ಈ ಕೆಲಸಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಅವರು ಈ ಸಮಾಜದ ಒಳಿತಿಗಾಗಿ ಸಮಾಜದ ಆಗು ಹೋಗುಗಳನ್ನು ಸ್ಪಷ್ಟ ರೀತಿಯಲ್ಲಿ ನ್ಯಾಯ ರೀತಿಯಲ್ಲಿ ಸಾರ್ವಜನಿಕರಿಗೆ ಇಡಬೇಕು ಆ ನಿಟ್ಟಿನಲ್ಲಿ ನ್ಯಾಯ ಒದಗಿಸುವುದು ಪತ್ರಿಕೊಂದ ನ್ಯಾಯ ಒದಗಿಸಬೇಕು ಅಂತ ಕೇಳುತ್ತಾ ಅವರಿಗೆ ಶುಭ ಹಾರೈಸಿ ನನ್ನ ಎರಡು ಮಾತುಗಳು